ಆಗಿ ಹುಟ್ಟಿಂದ ತರಬೇಕ ಎತ್ತವರ ಹೆಸರ. ಗಂಡನ ಮನಿಯಾಗ ಘರ್ತ್ಯಾಗಿ ಬಾಳವ್ವ ಇರುವ ತನಕ ಶಿರ.
ಲವ್ವ ರಾ
ಗಂಡನ ಮನಿಯಾಗ ಗಾರತ್ಯಾಗಿ ಬಾಳವ್ವ ಇರುವ ತನಕ ಶಿರ.
ಲವ್ವ ಎನ್ನಾಗೆ ಹೊಟ್ಟಾದ ತರಬೇಕನೇನು ತವರೂರಿನ ಹೆಸರ.
ಎಲ್ಲಾಗೆ ಹೊಟ್ಟೆ ತರಬೇಕ ನೀನು ಹಾಡದವರ ಹೆಸರ.
ಗೌಡನ ಮನೆಯಾಗ ಗರ್ತ್ಯಾಗಿ ಬಾಳವ್ವ ಇರುವ ತನಕ ಉಸಿರ.
ಆಹಾ.
ಗೌಡನ ಮನೆಯಾಗ ಗರ್ತ್ಯಾಗಿ ಬಾಳವ್ವ ಇರುವ ತನಕ ಉಸಿರ.
ಸಣ್ಣಾಕಿ ಇದ್ದಾಗ ಅಣ್ಣನ ಜೋಡಿ ಕಲತಿದಿ ಅಕ್ಷರ.
ರಾ
ಸಾಲಿಯ ಒಳಗ ಸಾಯಿಬತ್ತಿಯಾಗ್ಲಿ ಅಂತ ನೀಡ್ಯಾರ ಸಕ.
ಕಾರ
ಏ ಅಣ್ಣನ ಜೋಡಿ ಸಣ್ಣಾಕಿ ಇದ್ದಾಗ ಕಲತಿದಿ ಅಕ್ಷರ.
ಚಾರ
ಸಾಲಿಯ ಒಳಗ ಸಾಯಿಬತ್ತಿಯಾಗ್ಲಿ ಅಂತ ನೀಡ್ಯಾರ ಸಕಾರ.
ಕಾರ
ಬಾಳಿಯ ಸುಳ್ಳಿಯಂಗ ಬೆಳೆದು ಬಂದಿದೆ ಇಲ್ಲದೆ ಬ್ಯಾಸರ.
ಬಾಳೆಯ ಸುಳಿಯಗ ಬೆಳೆದ ಬಾದನು ಇಲ್ಲದ ಬ್ಯಾಸರ.
ಮನೆಯ ಮಹಾಲಕ್ಷ್ಮಿ ಮಗಳಂತ ತಿಳಿದು ಮಾಡ್ಯಾರ
ಮಮಕಾರ.
ಮನೆಯ ಮಹಾಲಕ್ಷ್ಮಿ ಮಗಳಂತ ತಿಳಿದು ಮಾಡ್ಯಾರ ಮಮಕಾರ.
ಹೆಣ್ಣಾಗಿ ಹುಟ್ಟ್ಯಾದ ತರಬೇಕದೇನು ತವರೂರಿನ ಹೆಸರ.
ಎಲ್ಲಾಗೆ ಹೊಟ್ಟೆಂದು ತರಬೇಕ ನೀನು ಅಡಲವರ ಹೆಸರ.
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳುವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಕರ್ತ್ಯಾಗಿ ಬಾಳುವ ಇರುವ ತನಕ ಉಸಿರ.
ತವರಿನ ಒಳಗ ತಾಯಿ ತಂದೆ ಜೋಡಿ ಮಾಡಲಿಲ್ಲ ತಕರಾರ.
ರಾರ
18 ವರ್ಷ ಅರಿಶಿ ಬಿಟ್ಟಿದೆ ಸಂಭ್ರಮದ ಸಾಗರ.
ಗಾರ
ಏ ತವರಿನ ಒಳಗ ತಾಯಿ ತಂದೆ ಜೋಡಿ ಮಾಡಲಿಲ್ಲ ತಕರಾರ.
ರಾರ
18 ವರ್ಷ ಅರಿಶಿ ಬಿಟ್ಟಿದೆ ಸಂಭ್ರಮದ ಸಾಗರ.
ರಾ.
ಮಾಧವಿಯ ಮಾಡಿ ಮನೆ ಬಿಟ್ಟು ಕಲಸಾಗ ಸುರ್ಷಾರ ಕಣ್ಣೀರ.
ಮದವಿಯ ಮಾಡಿ ಮನ ಬಿಟ್ಟ ಕಳಸ ಸುರ್ಚಾಲ ಕಣ್ಣೀರ.
ಏ ಪಟ್ಟ ಯುದ್ಧಕ್ಕೆ ಬೆಟ್ಟದಂಗ ಬೆಳೆದು ಬೆಟ್ಟವ್ವ ಹುಟ್ಟು.
ಹುಟ್ಟೂರ.
ಪಟ್ಟ ಯುದ್ಧಕ್ಕೆ ಬೆಟ್ಟದಂಗ ಬೆಳೆದು ಬೆಟ್ಟವ್ವ ಹುಟ್ಟೂರ.
ಹೆಣ್ಣಾಗಿ ಹುಟ್ಟ್ಯಾದ ತರಬೇಕೇನು ತವರೂರಿನ ಹೆಸರ.
ಎಲ್ಲಾಗೆ ಹೊಟ್ಟೆಂದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ.
ತಾಯಿ ತಂದಿ ನಿನಗ ತರಿಬಿ ಹೇಳ್ಯಾರ ಹೋಗಾಗ ವಿಚಾರ.
ಚಾರ
ಕಲಿಯುಗ ಎಂಬುದು ಕೆಟ್ಟದ ತಂಗಿ ಕಾಲಾಗಿರಲಿ ನೆದರ.
ನೆದರ
ಏ ತಾಯಿ ತಂದಿ ನಿನಗ ತರಿಬಿ ಹೇಳ್ಯಾರ ಹೋಗಾಗ ವಿಚಾರ.
ಚಾರ
ಕಲಿಯುಗ ಎಂಬುದು ಕೆಟ್ಟದ ತಂಗಿ ಕಾಲಾಗಿರಲಿ ನೆದರ.
ನೆದರ.
ಬಾವ ಮೈದುನರ್ ಜೋಡಿ ಬಾಂಧವ್ಯದಿಂದ ನಾಡಿ ಹೊತ್ತು ಮನೆಯ ಭಾರ.
ಬಾಳ ಬದಲ ಜನ ಬಾಂಧವ್ಯದ ಹೊತ್ತು ಬಲಿಯ ಬಾರ
ಏ ಕಷ್ಟ ಬಂದರು ನಿಷ್ಠೆಯಿಂದ ನೀ ಇರಬೇಕ
ನಿರ್ಧಾರ.
ಕಷ್ಟ ಬಂದರು ನಿಷ್ಠೆಯಿಂದ ನೀ ಇರಬೇಕ ನಿರ್ಧಾರ.
ಹೆಣ್ಣಾಗಿ ಹೊಟ್ಟೆದ ತರಬೇಕಲ್ಲ ತವರೂರಿನ ಹೆಸರ.
ಎನ್ನಾಗೆ ಹೊಟ್ಟೆಯಿಂದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ.
ತಾಳ್ಕೊಂಡು ನಡಿಯಂತ ಕೊರಳಾಗ ನಿಮಗ ತಾಳಿಯ ಕಟ್ಟ್ಯಾರ.
ಕಟ್ಟ್ಯಾರ
ಕಾಲನ ಬೆರಳಿಗೆ ನೆದರೆಟ್ಟ ನಡಿಯಂತ ಆಕ್ಯಾರ ಕಾಲುಂಗುರ.
ಕಾಲುಂಗರ.
ತಾಳ್ಕೊಂಡು ನಡಿಯಂತ ಕೊರಳಾಗ ನಿನಗ ತಾಳಿಯ ಕಟ್ಟ್ಯಾರ.
ಕಟ್ಟ್ಯಾರ
ಕಾಲನ ಬೆರಳಿಗೆ ನೆದರೆಟ್ಟ ನಡಿಯಂತ ಆಕ್ಯಾರ ಕಾಲುಂಗುರ.
ಲುಂಗರ.
ಕಾಮುಕ ಜನರು ಕಣ್ಣ ಹಾಕಬಾರ್ದೆಂದು ಎಟ್ಟಾರ ಸಿಂಧೂರ.
ಕಾಮುಕ ಜನರು ಕಣ್ಣ ಹಾಕ್ಬಾರ ಇಟ್ಟಾರ ಚಂದೂರ.
ಏ ಬಂಗಾರದಂಗ ನಿನ್ನ ಬಾಳ್ವೆ ಆಗಲಂತ ಬಳಿಯ
ಬಳ್ಳಿಯ ಹಾಕಿ ಹಸರ.
ಬಂಗಾರದಂಗ ನಿನ್ನ ಬಾಳ್ವೆ ಆಗಲಂತ ಬಳಿಯ ಹಾಕಿ ಹಸುರ.
ಹೆಣ್ಣಾಗಿ ಹೊಟ್ಟೆದ ತರಬೇಕಲ್ಲ ತವರೂರಿನ ಹೆಸರ.
ಎಲ್ಲಾಗೆ ಹೊಟ್ಟೆಯಿಂದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮಣಿಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ. ಗಂಡನ ಮಣಿಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ.
ಅತ್ತಿ ಮಾವ ನಿನಗೆತ್ತಿ ಕೊಟ್ಟರ ಮಾತಾಡಬ್ಯಾಡ ಎದುರ.
ಎದುರ
ಅವರ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡುವ ಉಪಚಾರ.
ಚಾರ
ಏ ಅತ್ತಿ ಮಾವ ನಿನಗೆತ್ತಿ ಕೊಟ್ಟರ ಮಾತಾಡಬ್ಯಾಡ ಎದುರ.
ಎದುರ
ಅವರ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡುವ ಉಪಚಾರ.
ಚಾರ.
ಏ ನಿಂಬ್ಯಾವ್ ನಿಲ್ಲವ್ ನಂಗ ನೆಗ್ಯಾನಿ ಮಕ್ಕಳ ಜೋಡಿ ಇರ್ಬೇಕು ಬಂಗಾರ.
ನಿಂಬೆದಾಗ ನೆಗದು ಮಕ್ಕಳ ಜೋಡಿ ಇರ್ಬೇಕ ಬಂಗಾರ,
ಏ ಸಂಸಾರ ಗುಟ್ಟ ಹೇಳ್ಬ್ಯಾಡ ಒಟ್ಟ ಇರ್ಬೇಕ ಬಂದೋರ.
ಇರ್ಬೇಕ ಬಂದೂರ.
ಸಂಸಾರ ಗುಟ್ಟ ಹೇಳ್ಬ್ಯಾಡ ಒಟ್ಟ ಇರ್ಬೇಕ ಬಂದೋರ.
ಹೆಣ್ಣಾಗಿ ಹುಟ್ಟಿದ ತರಬೇಕಲ್ಲ ತವರೂರಿನ ಹೆಸರ.
ಎಲ್ಲಾಗೆ ಹೊಟ್ಟೆ ಒಂದು ತರಬೇಕ ನೀನು ಆಡದವರ ಹೆಸರ.
ಗಂಡನ ಮಡಿಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ. ಗಂಡನ ಮಡಿಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ
ನಡೆಯುವ ಮನೆತನ ನಡುವೆ ಮುರಿಯತಾರ ಜನ ಆದ ಸುಮಾರ.
ಸುಮಾರ.
ಮಂದಿ ಮಾತಿಗೆ ಮಾನವತೆ ಕೊಡಬ್ಯಾಡ ನಡೆಯುವ ಎಚ್ಚಾರ.
ಸಾರ
ನಡೆಯುವ ಮನೆತನ ನಡುವೆ ಮುರಿಯತಾರ ಜನ ಆದ ಸುಮಾರ.
ಸಾರ
ಮಂದಿ ಮಾತಿಗೆ ಮಾನವತೆ ಕೊಡಬ್ಯಾಡ ನಡೆಯುವ ಎಚ್ಚಾರ.
ಸಾರ.
ಹೆಂಗಾಗ್ಲಕತ್ತದ ಗೊತ್ತನ?
ಹೆಂಗವಾ? ಹಲೋ.
ಅವ್ವನ ಬಳಗ ಈ ಕಡೆ ಕೂತದ, ಆ ಇಲ್ಲಿ ಕೂತ್ರೆ ಈ ಕಡೆ ಕೈ ಮಾಡಿ ಹಾಡ್ತಿದೀವಿ.
ಹಾ, ಏ ಹಾಡ್ತೀರಿ ಒಳ ಹಿಂಗ ಹಾಡ್ತೀರಿ,
ಆ ಈ ಕಡೆ ಸ್ವಲ್ಪ ಮಗ್ಲಾಗಿದಾರ, ಅದು ನಿನ್ನ ಕೈ ಮಾಡಿ ಹಾಡ್ಲಕತ್ತೀನಿ ಅಷ್ಟೇ.
ಅದು ನಮಗ್ ಹತ್ಲಾಕತ್ತದ. ಹ್ಞೂ, ನನಗ ಮನುಷ್ಯನ ಕೊರ್ಲಾಕತ್ತ. ಈಗ ಅಕ್ಕಾರ ಯಾಕೆ ಕಾಡಿ ಕೈ ಮಾರ್ಲಾಕತ್ಯಾರು?
ಇಲ್ಲ, ಆ ಕಡೆ ಮಾಡ್ಲಕತ್ತೀನಿ, ಅದು ನಿನಗ್ ಮುಟ್ಲಕತ್ತದ.
ನಾ ಎಲ್ಲ ಪ್ಯಾಂಟ್ ಆಗಿ ಹಾಕಿದ ಕರಿ ಅಕ್ಕರ ಕಣ್ಣಾಗ ಹಾಕ ಅನ್ಲಕತ್ತೀನು.
ಕೇಳು.
ಹಾ,
ನಡೆಯುವ ಮನೆತನ ನಡುವೆ ಮುರಿಯತಾರ ಜನ ಆದ ಸುಮಾರ.
ಸುಮಾರ
ಮಂದಿ ಮಾತಿಗೆ ಮಾನವತೆ ಕೊಡಬ್ಯಾಡ ನಡೆಯುವ ಎಚ್ಚಾರ.
ಸಾರ.
ಆ ನಿಮಿತಿ ವರ್ಷ ನಿಂತ ನೋಡ್ತಾರ ಮಾಡಕೋತ ನಕರ.
ನಿಮ್ಮ ದೇವರ ನಿತ್ತ ತರ ಮಾಡಕೊತ್ತ ನಗರ
ಏ ಕಾಲನ ಮಚ್ಚಿ ಒಗೆಯವ್ವ ಬೆಚ್ಚಿ ಅರಿಯಲಿ ನೆತ್ತ.
ನೆತ್ತಾರ.
ಕಾಲನ ಮಚ್ಚಿ ಒಗೆಯವ್ವ ಬೆಚ್ಚಿ ಅರಿಯಲಿ ನೆತ್ತಾರ.
ಹೆಣ್ಣಾಗಿ ಹೊಟ್ಟೆನ ತರಬೇಕನ್ನೋರು ತವರೂರಿನ ಹೆಸರ.
ಎಲ್ಲಾಗೆ ಹೊಟ್ಟೆಂದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ಜಾಗೆ ಬಾಳವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ಜಾಗೆ ಬಾಳವ ಇರುವ ತನಕ ಉಸಿರ.
ಪತಿಯ ಹೊರತು ಗತಿಯಿಲ್ಲ ತಂಗಿ ಗಂಡನ ದೇವರ.
ವರ
ಗಂಡನ ಸೇವೆ ಮಾಡಿ ಗಂಡುಳ್ಳ ಗರುತ್ಯರು ಮುಟ್ಟಾರ ಮುಕ್ತಿ ಶಿಖರ.
ಶಿಖರ
ಏ ಪತಿಯ ಹೊರತು ಗತಿಯಿಲ್ಲ ತಂಗಿ ಗಂಡನ ದೇವರ.
ವರ
ಗಂಡನ ಸೇವೆ ಮಾಡಿ ಗಂಡುಳ್ಳ ಗರುತ್ಯರು ಮುಟ್ಟಾರ ಮುಕ್ತಿ ಶಿಖರ. ಕಡಲೆ ಮಟ್ಟಿ ಕಾಸಿ ಬಾಯಿದು ನೀವು ಕೇಳಿರಬೇಕು ಹೆಸರ.
ಕಜೆ ಬಟ್ಟೆ ಕಜೆ ಬಾಯಿಗಳು ಕೇಳಬೇಕ ಹೆಸರ.
ಏ ಶೀಲಾದ ಸಲುವಾಗಿ ಶಿಶುವಿನ ಕೊಂದ ನೊಟೇಶನ್ ಮಾಸ್ತಾರ. ಶೀಲಾದ ಸಲುವಾಗಿ ಶಿಶುವಿನ ಕೊಂದ ನಟೇಶನ್ ಮಾಸ್ತಾರ.
ಹೆಣ್ಣಾಗಿ ಹೊಟ್ಟೆದ ತರಬೇಕನ್ನೋರು ತವರೂರಿನ ಹೆಸರ.
ಎಲ್ಲಾಗೆ ಹೊಟ್ಟೆಯಿಂದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ತ್ಯಾಗೆ ಬಾಳವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತ್ಯಾಗೆ ಬಾಳವ ಇರುವ ತನಕ ಉಸಿರ.
ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರ್ತಿ ತಿಳಿಯ ಬ್ಯಾಡ್ರಿ ಹಗರ.
ಹಗರ
ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತಿದಳು ಚೌರ.
ಚೌರ
ಏ ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರ್ತಿ ತಿಳಿಯ ಬ್ಯಾಡ್ರಿ ಹಗರ. ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತಿದಳು ಚೌರ.
ಚೌರ.
ಸತ್ಯ ಸಾವಿತ್ರಿ ಸತ್ತ ಗಂಡದು ಉಳಿಸಿಕೊಂಡಳ ಉಸಿರ.
ಸತ್ಯ ಸಾವಿತ್ರಿ ಸತ್ತ ಗಂಡನು ಉಳಿಸಿಕೊಂಡಳ ಉಸಿರ.
ಪತಿಯ ಸೇವದಾಗ ಪರಕ ತರಬ್ಯಾರವ ಬಾಳದ ಪಾವರ.
ಬಾಳದ ಪವಾರ.
ಪತಿಯ ಸೇವದಾಗ ಪರಕ ತರಬ್ಯಾರವ ಬಾಳದ ಪಾವರ.
ಹೆಣ್ಣಾಗಿ ಹೊಟ್ಟೆದ ತರಬೇಕನ್ನೋರು ತವರೂರಿನ ಹೆಸರ.
ಹೆಣ್ಣಾಗಿ ಹೊಟ್ಟೆಂದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮಣಿಯಾಗ ಗಂಡನ ಮಣಿಯಾಗ ಗಂಡನ ಮಣಿಯಾಗ ಗರ್ತ್ಯಾಗ ಬಾಳವ ಇರುವ ತನಕ ಉಸಿರ. ಗಂಡನ ಮಣಿಯಾಗ ಗರ್ತ್ಯಾಗ ಬಾಳವ ಇರುವ ತನಕ ಉಸಿರ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ಸ್ನೇಯಾಗ, ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ಶಾಂತಾಗ ಬಾಳ ಭಂಡಾರ.
ಓ. ಬಾಳವ ಭಂಡಾರ.
ಜಾಡಿ ಒತ್ತ ನಾವು ಜಗ ತಿರುಗುತ್ತೇವೆ ಅಚ್ಚವನ ಭಂಡಾರ.
ಭಂಡಾರ.
ಏ ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ಶಾಂತಾಗ ಬಾಳ ಅವ ಭಂಡಾರ.
ಭಂಡಾರ.
ಜಾಡಿ ಒತ್ತ ನಾವು ಜಗ ತಿರುಗುತ್ತೇವೆ ಅಚ್ಚವನ ಭಂಡಾರ.
ದಾರ.
ಏ ಸಕನಾಳ ಗುರುಲಿಂಗ ಸಾಹಿತ್ಯ ಬರದ ಮಾಡನು ಸಂಸಾರ.
ಸಕಲ ಗುರುಗ ಸಾಹಿತ್ಯ ಬರದ ಮಾನದ ಸಂಸಾರ.
ಏ ಪರಸ್ತ್ರೀಯರ ಪಾದಕ ತಾಯಂತ ಮಾಡಿ ನಮಸ್ಕಾರ.
ಮಾಡಿ ನಮಸ್ಕಾರ.
ಪರಸ್ತ್ರೀಯರ ಪಾದಕ ತಾಯಂತ ಮಾಡಿ ನಮಸ್ಕಾರ.
ಹೆಣ್ಣಾಗಿ ಒಟ್ಟಾಗ ತರಬೇಕಲ್ಲ ತವರೂರಿನ ಹೆಸರ.
ಹೆಣ್ಣಾಗೆ ಹೊಟ್ಟೆಂದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ಹುಡುಗರಿಗೆ ಬಾಳ ಅವ ಭಂಡಾರ.
ನಾರ.
ಜಾಡಿ ಒತ್ತ ನಾವು ಜಗ ತಿರುಗತ್ತೇವೆ ಅಚ್ಚವನ ಭಂಡಾರ. ಏ ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ಸ್ನೇಯಾಗ ಬಾಳ ಅವ ಭಂಡಾರ.
ಭಂಡಾರ.
ಜಾಡಿ ಒತ್ತ ನಾವು ಜಗ ತಿರುಗತ್ತೇವೆ ಅಚ್ಚವನ ಭಂಡಾರ.
ಭಂಡಾರ.
ಸಕಡಾಲ ಗುರುಲಿಂಗ ಸಾಹಿತ್ಯ ಬರದ ಮಾಡನ್ನು ಸಂಸಾರ.
ಸಕಲ ಗುರುಗ ಸಾಹಿತ್ಯ ಬರದ ಮಾಡದ ಸಂಸಾರ.
ಏ ಪರಸ್ತ್ರೀಯರ ಪಾದಕ ತಾಯಂತ ಮಾಡಿ ನಮಸ್ಕಾರ.
ಮಾಡಿ ನಮಸ್ಕಾರ.
ಪರಸ್ತ್ರೀಯರ ಪಾದಕ ತಾಯಂತ ಮಾಡಿ ನಮಸ್ಕಾರ.
ಹೆಣ್ಣಾಗಿ ಒಟ್ಟಾಗ ತರಬೇಕಲ್ಲ ತವರೂರಿನ ಹೆಸರ.
ಎಲ್ಲಾಗೆ ಹೊಟ್ಟೆಂದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ.
ಇರುವ ತನಕ ಉಶಿರ, ನಿಂದು ಇರುವ ತನಕ ಉಶಿರ.